ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ಹತ್ತು ಸಾವಿರದ ಆರುನೂರ ಹನ್ನೊಂದು ಹುದ್ದೆಗಳನ್ನು ಪದವೀಧರ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೋಬೇಕು ಅಂತೇಳಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಈಗಾಗಲೇ ಗೆಜೆಟ್ ನೋಟಿಫಿಕೇಷನ್ನ ಬಿಟ್ಟಿದೆ. ಇನ್ನೆರಡು ದಿನಗಳಲ್ಲಿ ಅಪ್ಲಿಕೇಶನ್ ಕೂಡ ಆನ್ಲೈನ್ ಅಪ್ಲಿಕೇಶನ್ ಕೂಡ ಪ್ರಾರಂಭವಾಗ್ತವೆ. ಇದರ ನಡುವೆ ಹಲವಾರು ಗೊಂದಲಗಳು ಮತ್ತು ಹಲವಾರು ಡೌಟ್ಸ್ಗಳು ಅಭ್ಯರ್ಥಿಗಳ ಮನದಲ್ಲಿ ಹುಟ್ಟಿದಾವೆ. ಈ ಡೌಟ್ಸ್ಗಳನ್ನು ಭಾಳಷ್ಟು ಜನ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿದ್ದೀರಿ ಮತ್ತು ಅದಕ್ಕೆ ಪರಿಹಾರ ದೊರಕಿಸಿಕೊಡಿ ಅಂತಲೂ ಕೂಡ ಮನವಿ ಮಾಡಿಕೊಂಡಿದ್ದೀರಿ. ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಲ್ಲ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡುತ್ತೆ ಅಂತ ಭಾವಿಸಿದ್ದೀನಿ. ಮತ್ತು ಇನ್ನೂ ಏನಾದರೂ doubts ಇದ್ದರೆ ಇದನ್ನು ಹೊರತುಪಡಿಸಿ ಅದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಅವೆಲ್ಲ ವಿಡಿಯೋಗಳು ನಿಮಗೆ ಲಭ್ಯ ಆಗುತ್ತೆ. ಅದಕ್ಕೂ ಮುಂಚೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಹೀಗೆ ಈ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆತ್ಮೀಯ ವೀಕ್ಷಕರೇ, ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳಿರ್ತಕ್ಕಂತಹ ಒಂದೊಂದೇ ಪ್ರಶ್ನೆಗಳಿಗೆ ನಾನು ಮೊದಲು ಉತ್ತರವನ್ನು ಕೊಟ್ಕೊತ ಅದರ ಒಂದು ಕ್ಲಿಯರ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೆಯ ಪ್ರಶ್ನೆ, ಆಂಗ್ಲ ಭಾಷೆಯ ವಿಷಯದ ಶಿಕ್ಷಕರಾಗಲು ಅರ್ಹತೆ ಏನು ಅಂತ. ಇದಕ್ಕೆ ಅರ್ಹತೆ ಅಂತಂದರೆ ನಾವು ಫಸ್ಟ್ ಆಫ್ ಆಲ್ ಆಂಗ್ಲ TEACHER ಆಗೋದಕ್ಕೆ ಅಥವಾ ಆಂಗ್ಲ ಭಾಷೆಯ TEACHER ಆಗೋದಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಇದೆ ಅಂತೇಳಿ ನೋಡ್ಬೋದು. ಇದು ನೋಡಿ, ಪದವಿಯಲ್ಲಿ ಆಂಗ್ಲ ಭಾಷೆಯನ್ನು ಐಚ್ಛಿಕ ವಿಷಯವಾಗಿ ಅಧ್ಯಯನ ಮಾಡಿರಬೇಕು. ಅದು ಮೂರು ವರ್ಷವೂ ಕೂಡ ಅಧ್ಯಯನವನ್ನು ಮಾಡಿರಬೇಕು. ಅದರ ಜೊತೆಗೆ ಕನ್ನಡ, ಹಿಂದಿ, ಮರಾಠಿ, ಉರ್ದು ಉರ್ದು ತೆಲುಗು, ತಮಿಳು, ಕೊಂಕಣಿ, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ ಇವ್ಯಾವುದಾದರೂ ವಿಷಯಗಳಲ್ಲಿ ಒಂದು ವಿಷಯವನ್ನು ಕಂಪಲ್ಸರಿಯಾಗಿ ಮೂರು ವರ್ಷವೂ ಕೂಡ ಐಚ್ಛಿಕ ವಿಷಯವಾಗಿ ಅಧ್ಯಯನವನ್ನು ಮಾಡಿರಬೇಕು. ಅಂದರೆ ಆಂಗ್ಲ ಅಂದರೆ ಇಂಗ್ಲೀಷ್ TEACHER ಆಗಬೇಕು ಅಂತಂದರೆ ಒಂದು ಇಂಗ್ಲೀಷ್ ಕಂಪಲ್ಸರಿ ಇರಬೇಕು. ಜೊತೆಗೆ ನಾ ಹೇಳಿದ್ನಲ್ಲ, ಇಷ್ಟು ಒಂದು ವಿಷಯಗಳಲ್ಲಿ ಒಂದು ವಿಷಯವನ್ನು ಮೂರು ವರ್ಷವೂ ಕೂಡ ಆಪ್ಷನಲ್ ಸಬ್ಜೆಕ್ಟಾಗಿ ಅಧ್ಯಯನವನ್ನು ಮಾಡಿರಬೇಕು ಅಂತಕ್ಕಂಥದ್ದು ಒಂದು ಪಾಯಿಂಟ್. ಎರಡನೇದು, ಐಚ್ಛಿಕ ಆಂಗ್ಲ ಭಾಷೆಯಲ್ಲಿ ನೀವು ಕನಿಷ್ಠ ಶೇಕಡ ಐವತ್ತು ಪರ್ಸೆಂಟ್ ಅಂಕಗಳನ್ನು ಕಂಪಲ್ಸರಿಯಾಗಿ ಪಡೆದಿರಬೇಕು. ಮತ್ತು ಇತರ ವಿಷಯಗಳು ಏನಿದಾವೆ ಅದರಲ್ಲಿ ಒಂದು ವಿಷಯ ಕಂಪಲ್ಸರಿಯಾಗಿ ಐವತ್ತು ಪರ್ಸೆಂಟ್ ಅಂಕವನ್ನು ಗಳಿಸಿರಲೇಬೇಕಾಗುತ್ತೆ. ಹಾಗಾಗಿ ನೀವು ಎರಡು ವಿಷಯಗಳಲ್ಲಿ ಇದರಲ್ಲಿ ಕೊಟ್ಟಿರ್ತಕ್ಕಂಥ ಆಂಗ್ಲ ಭಾಷೆ ಒಂದು, ಜೊತೆಗೆ ಇನ್ನುಳಿದಿರ್ತಕ್ಕಂಥ ಇಷ್ಟು ವಿಷಯಗಳಲ್ಲಿ ಒಂದು ಸಬ್ಜೆಕ್ಟು ಶೇಕಡ ಐವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಿರಬೇಕು for the candidate of candidate of general medi merit ಸ್ಟೂಡೆಂಟ್ಸಿಗೆ. ಅಂದರೆ ಜಿ ಎಮ್ ಅಭ್ಯರ್ಥಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಇನ್ನು ಕೆಲವರಿಗೆ ಅಂದರೆ ಇದರಲ್ಲೂ ಕೂಡ ಶೆಡ್ಯೂಲ್ ಕ್ಯಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬಲ್ ಹಾಗೂ ಕೆಟಗರಿ ಒನ್ ಅಭ್ಯರ್ಥಿಗಳಲ್ಲಿ ಅವರಿಗೆ ಫಾರ್ಟಿ ಫೈವ್ ಪರ್ಸೆಂಟನ್ನು ಮಿನಿಮಮ್ ತಗೋಬೇಕು ಅಂತ ಇದೆ. ಅಂದರೆ ಆಂಗ್ಲ ಭಾಷೆಯಲ್ಲಾಗಲಿ ಅಥವಾ ಇನ್ನುಳಿದಿರ್ತಕ್ಕಂಥ ಒಂದು ಭಾಷೆಯಲ್ಲಿ ಕನಿಷ್ಠ ನಲವತ್ತೈದು ಪರ್ಸೆಂಟ್ನ ತಗೋಬೇಕು ಅಂತ ಇದೆ. ಹಾಗಾಗಿ ಇದು ಮಿನಿಮಮ್ ಎಲಿಜಿಬಿಲಿಟಿ ಇದೆ. ಫಸ್ಟ್ ನೀವು ಆ ಸಬ್ಜೆಕ್ಟಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತಕ್ಕಂಥವ್ರಿಗೆ. ಈ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗ್ತೀನಿ ನಾನು. ನೆಕ್ಸ್ಟ್ ಕ್ವಶನ್ ಯಾವುದು ಅಂತಂದರೆ, ವಿಜ್ಞಾನ ವಿಷಯದ ಅಭ್ಯರ್ಥಿಗಳಾಗಲು ವಿಜ್ಞಾನ ವಿಷಯದ ಅಭ್ಯರ್ಥಿಗಳು ಶಿಕ್ಷಕರಾಗಲು ಅರ್ಹತೆ ಏನು ಪಡೆದಿರಬೇಕು? ವಿಜ್ಞಾನ ಮತ್ತು ಗಣಿತ ವಿಷಯದು. ಇದಕ್ಕೆ ಇದಕ್ಕೂ ಕೂಡ ಇದೇ ರೀತಿಯಾಗಿರ್ತಕ್ಕಂತಹ ಮಿನಿಮಮ್ ಕ್ರೈಟೀರಿಯಾ ಇದೆ. ಅದರಲ್ಲಿ ಪದವಿಯಲ್ಲಿ ಗಣಿತ, ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ಮೂರು ವರ್ಷವೂ ಕೂಡ ಅಧ್ಯಯನ ಮಾಡಿರಬೇಕು ಅಂತ ಇದೆ. ಅಂದರೆ P C M, physics, chemistry ಮತ್ತು ಮ್ಯಾಥ್ಸ್, ಈ ಮೂರು ವಿಷಯಗಳನ್ನು ಕಂಪಲ್ಸರಿಯಾಗಿ ನೀವು ಪದವಿಯಲ್ಲಿ ಅಂದರೆ ಬಿ ಎಸ್ ಸಿ ಪದವಿಯಲ್ಲಿ ಪಡೆದಿರಲೇಬೇಕು ಅಂತಕ್ಕಂಥದ್ದಿದೆ. ಬೇರೆ ವಿಷಯಗಳು ಈ ಕೆಲವರು ಸಿ ಬಿ ಝೆಡ್ ಮಾಡಿರ್ತಾರೆ, ಕೆಲವರು ಕಂಪ್ಯೂಟರ್ ಸೈನ್ಸ್ ಮಾಡಿರ್ತಾರೆ, ಅವರಿಗೆ ಅವಕಾಶ ಇಲ್ಲ. ಇದು only for P C M ಅಭ್ಯರ್ಥಿಗಳಿಗೆ ಮಾತ್ರ. ಹಾಗಾಗಿ ಪಿ ಸಿ ಎಂ ಅಭ್ಯರ್ಥಿಗಳು ಮಾತ್ರ ಈ ಒಂದು ಅಪ್ಲಿಕೇಶನ್ ಅಂದರೆ ಗಣಿತ ಮತ್ತು ವಿಜ್ಞಾನ ಟೀಚರ್ಸ್ ಆಗೋದಕ್ಕೆ ಸಾಧ್ಯ ಇದೆ. ಜೊತೆಗೆ ಅವರು ಪ್ರತಿ ವಿಷಯದಲ್ಲೂ ಕೂಡ ಕನಿಷ್ಠ ಶೇಕಡ ಐವತ್ತು ಪರ್ಸೆಂಟ್ನಷ್ಟು ಅಂಕಗಳನ್ನು ಪಡೆದಿರಬೇಕು ಅಂತ ಇದೆ. ಅಂದರೆ ನೀವು ಐವತ್ತು ಪರ್ಸೆಂಟ್ ಅಂತಂದರೆ ನೀವು ಮೂರು ಸೇರಿ ಕ್ಯಾಲ್ಕುಲೇಟ್ ಅವರೇಜ್ ತೆಗೆದಾಗ ಫಿಫ್ಟಿ ಪರ್ಸೆಂಟ್ ಅಲ್ಲ, ಅದು ಅದು ಪ್ರತಿ ಸಬ್ಜೆಕ್ಟಿವ್ ಕೂಡ ಫಿಫ್ಟಿ ಪರ್ಸೆಂಟ್ ಅಥವಾ ಐವತ್ತು ಅಂಕಗಳಿಗಿಂತ ಹೆಚ್ಚಿರಬೇಕು ಅಂತ ಇದೆ. ಮ್ಯಾಥ್ಸು ಐವತ್ತು ಅಂಕಕ್ಕಿಂತ ಹೆಚ್ಚಿರಬೇಕು, ಆ್ಯಂಡ್ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಇವೆಲ್ಲವೂ ಕೂಡ ಪ್ರತಿ ವಿಷಯನೂ ಕೂಡ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರಬೇಕು. ಅದರ ಜೊತೆಗೆ ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ ಒಂದು ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇವರಿಗೆಲ್ಲರಿಗೂ ಕೂಡ ಕನಿಷ್ಠ ನಲವತ್ತೈದು ಅಂಕಗಳನ್ನು ಪಡೆದಿದ್ರೆ ಸಾಕು ಅಂತೇಳಿ ಇಲ್ಲಿ ಕೊಡಲಾಗಿದೆ. ಹಾಗಾಗಿ ಜನರಲ್ ಮೆರಿಟ್ನ ವಿದ್ಯಾರ್ಥಿ ಅಭ್ಯರ್ಥಿಗಳಿಗೆ ಐವತ್ತು ಅಂಕಗಳು ಮತ್ತು S C, S T category one and P H ಇವರಿಗೆ ನಲವತ್ತೈದು ಪರ್ಸೆಂಟಷ್ಟು ಅಂಕಗಳನ್ನು ಕಂಪಲ್ಸರಿಯಾಗಿ ಗಳಿಸಿರಬೇಕು, ಅದು ರೆಸ್ಪೆಕ್ಟಿವ್ ಸಬ್ಜೆಕ್ಟ್ ಒಳಗೆ. ಅದಾದ ನಂತರ ನೆಕ್ಸ್ಟು ಮೂರನೆಯ ಪ್ರಶ್ನೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬರೆದಿರುವ ಅಭ್ಯರ್ಥಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ TET ಬರೆದಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದೇ? ಇದು ಬಹಳ ಮುಖ್ಯ. ಇತ್ತೀಚೆಗೆ ಅಂದರೆ ಫೆಬ್ರವರಿ ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ರಾಜ್ಯಾದ್ಯಂತ ಪತ್ರಿಕೆ ಎರಡು ಪತ್ರಿಕೆ ಎರಡು ಅಂತಂದರೆ ಆರರಿಂದ ಎಂಟನೇ ತರಗತಿಯವರೆಗೆ ನಡೆಸಲಾಗ್ತಕ್ಕಂತಹ ಒಂದು ಪರೀಕ್ಷೆ ಅದು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಗಳು ನಡೆದಿದ್ವು. ಅದರ ಒಂದು ಕೀ ಆನ್ಸರನ್ನು ಬಿಟ್ಟಿದ್ದಾರೆ ಮತ್ತು ಅಬ್ಜೆಕ್ಷನ್ ಕಾಲ್ ಮಾಡಿದ್ದಾರೆ. ಇನ್ನೂ ಕೂಡ ಫೈನಲ್ ಕೀ ಆನ್ಸರ್ ಬಿಟ್ಟಿಲ್ಲ, ಇನ್ನೂ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಿಲ್ಲ. ಹಾಗಾಗಿ ಅದರಲ್ಲಿ ಎಕ್ಸಾಮನ್ನು ಬರೆದು ಪಾಸ್ ಆಗ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಎಕ್ಸ್ಪೆಕ್ಟೆನ್ಸ್ ಇಟ್ಕೊಂಡಿದ್ರು, ನಮಗೂ ಕೂಡ ಅವಕಾಶವನ್ನು ಕೊಡಬೇಕು ಅಂತೇಳಿ. ಹಾಗಾಗಿ ಸರ್ಕಾರ ಅದಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಇದಕ್ಕೆ ಅಪ್ಲಿಕೇಶನನ್ನು ಹಾಕಬಹುದು ಅಂತೇಳಿ ಅಪ್ಲಿಕೇಶನನ್ನು ಹಾಕಬಹುದು. ಆದರೆ TET ಪರೀಕ್ಷೆ ಫಲಿತಾಂಶ ಬಂದು ಅದರಲ್ಲಿ ಅರ್ಹತೆಯನ್ನು ಪಡೆದರೆ ಮಾತ್ರ ಮುಂದಿನ ಹಂತಗಳಿಗೆ ಅಂದರೆ ವೆರಿಫಿಕೇಷನ್ ಹಂತಕ್ಕೆ ನಿಮ್ಮನ್ನು ಪರಿಗಣಿಸಲಾಗುವುದು. ಹಾಗಾಗಿ TET ಪರೀಕ್ಷೆಯನ್ನು ಬರೆದಿದ್ರೆ ಸಾಕು, ಅಂದರೆ ಅಟೆಂಡ್ ಆಗಿರಬೇಕು, ನೀವು ಅಪ್ಲಿಕೇಶನನ್ನು ಹಾಕಬಹುದಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಎಚ್ ಕೆ ಮತ್ತು ನಾನ್ ಎಚ್ ಕೆ ಅಂದರೆ ಹೈದರಾಬಾದ್ ಕರ್ನಾಟಕ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕ ಎರಡೂ ಕಡೆನೂ ಎಕ್ಸಾಮ್ ಬರೀಬಹುದಾ ಅಂತಕ್ಕಂಥದ್ದು ನೆಕ್ಸ್ಟ್ನ ಅಂದರೆ ಐದನೇ ಪ್ರಶ್ನೆಯಾಗಿದೆ. ಈ ಐದನೇ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ಇಲ್ಲಿ ಹೈದರಾಬಾದ್ ಕೇಡರ್ಗೆ ಐದು ಸಾವಿರ ಪೋಸ್ಟ್ಗಳಿದೆ, ನಾನ್ ಹೈದರಾಬಾದ್ ಕೇಡರ್ಗೆ ಐದು ಸಾವಿರದ ಆರುನೂರ ಹನ್ನೊಂದು ಪೋಸ್ಟ್ ಇದೆ. ಹೈದರಾಬಾದ್ ಕರ್ನಾಟಕದಲ್ಲೂ ಕೂಡ ರಿಸರ್ವೇಷನ್ನ ಕೊಡಲಾಗಿದೆ ಸ್ಥಳೀಯರಿಗೆ, ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದಲ್ಲೂ ಕೂಡ ಏಟ್ ಪರ್ಸೆಂಟ್ ರಿಸರ್ವೇಷನನ್ನು ಕೊಡಲಾಗಿದೆ. ಹಾಗಾಗಿ ಹೈದರಾಬಾದ್ ಕರ್ನಾಟಕ ಕ್ಯಾಂಡಿಡೇಟ್ಗಳು ಅಥವಾ ನಾನ್ ಹೈದರಾಬಾದ್ ಕರ್ನಾಟಕ ಕ್ಯಾಂಡಿಡೇಟ್ಗಳು ತಾವು ಎರಡೂ ಕಡೆನೂ ಕೂಡ ಎಕ್ಸಾಮ್ ಬರೀಬಹುದಾ ಅಥವಾ ಅಪ್ಲಿಕೇಶನನ್ನು ಹಾಕ್ಬೋದಾ ಅಂತಕ್ಕಂಥದ್ದು ಪ್ರಶ್ನೆ. ಖಂಡಿತವಾಗೂ ಕೂಡ ಹಾಕಬಹುದಾಗಿದೆ. ಯಾಕೆ ಅಂತಂದರೆ ಎರಡೂ ಕಡೆಯಲ್ಲೂ ಕೂಡ ನಡೀತಕ್ಕಂತಹ ಎಕ್ಸಾಮ್ನ ಡೇಟ್ಸು ಬೇರೆ ಬೇರೆಯಾಗಿರುತ್ತೆ. ಹೈದರಾಬಾದ್ ಕರ್ನಾಟಕದಲ್ಲಿ ಮೇ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತರಂದು ಎಕ್ಸಾಮ್ ನಡೆಸಲಾಗುತ್ತೆ. ಆನಂತರ ಮೇ ಹದಿನೆಂಟು ಮತ್ತು ಮೇ ಹತ್ತೊಂಬತ್ತು ನಡೆಸಲಾಗುತ್ತೆ. ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ ಮೇ ಇಪ್ಪತ್ತೈದು ಮತ್ತು ಇಪ್ಪತ್ತಾರಂದು ಎಕ್ಸಾಮನ್ನು ಡೇಟನ್ನು ಅನೌನ್ಸ್ ಮಾಡಲಾಗಿದೆ, ಟೆಂಟೇಟಿವ್ ಡೇಟನ್ನು ಅನೌನ್ಸ್ ಮಾಡಲಾಗಿದೆ. ಹಾಗಾಗಿ ಎರಡೂ ಕೂಡ ಬೇರೆ ಬೇರೆ ಡೇಟ್ ಇದು. ಒಂದು ವೇಳೆ ಪೋಸ್ಟ್ ಪೆನ್ ಪೋಸ್ಟ್ಪೋನ್ ಆದರೂ ಕೂಡ ಎಕ್ಸಾಮ್ಸು ಆ ಟೈಮಲ್ಲೂ ಕೂಡ ಒನ್ ವೀಕ್ ಗ್ಯಾಪನ್ನು ಕೊಡಲಾಗುತ್ತೆ. ಸೊ ಹಾಗಾಗಿ ಎರಡೂ ಕಡೆಯಲ್ಲೂ ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಇನ್ನೊಂದು ಕೆಲವರು ಪ್ರಶ್ನೆಗಳನ್ನು ಕೇಳಿದ್ದೇನಂತಂದರೆ, ಒಬ್ಬ ಅಭ್ಯರ್ಥಿ ಎಷ್ಟು ಜಿಲ್ಲೆಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು? ಹಾಗಾಗಿ ಇಲ್ಲಿ ಇಲ್ಲಿ ನೋ ಲಿಮಿಟ್, ಎಷ್ಟು ಜಿಲ್ಲೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದಕ್ಕೆ ಲಿಮಿಟನ್ನು ಕೊಟ್ಟಿಲ್ಲ. ನೀವು ಎಷ್ಟು ಜಿಲ್ಲೆಗೆ ಬೇಕಾದರೂ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ನೀವು ಒಂದು ಕೇಡರ್ನಲ್ಲಿ ನೀವು ಎಷ್ಟೇ ಜಿಲ್ಲೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ, ಆದರೆ ಬರೀಬೇಕಾಗಿರ್ತಕ್ಕಂಥದ್ದು ಒಂದು ಕಡೆಗೆ ಮಾತ್ರ ಆಗಿರುತ್ತೆ. ನೀವು ಮೂರ್ನಾಲ್ಕು ಜಿಲ್ಲೆ, ಈಗ ಸ್ಥಳೀಯ ಕೇಡರ್ ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಮೂರು ನಾಲ್ಕು ಮೂರು ಜಿಲ್ಲೆಗಳಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿದ್ದೀರಿ ಅಂತಂದರೆ ಆ ಹೈದರಾಬಾದ್ ಕರ್ನಾಟಕ ಕೇಡರಲ್ಲಿ ಒಂದು ಕಡೆಗೆ ಮಾತ್ರ ಎಕ್ಸಾಮ್ ನಡೆಸ್ಬೋದಾಗಿ ಎಕ್ಸಾಮನ್ನು ಬರಿಬೋದಾಗುತ್ತೆ. ಆಗ ಅದೇ ರೀತಿ ನಾನು ಹೈದರಾಬಾದ್ ಕರ್ನಾಟಕದಲ್ಲೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥದ್ದು. ಹಾಗಾಗಿ ನೀವು ಎಷ್ಟೇ ಜಿಲ್ಲೆಗೆ ಅಪ್ಲಿಕೇಶನನ್ನು ಹಾಕಬಹುದು ಒಂದು ಕೇಡರ್ನಲ್ಲಿ, ಆದರೆ ಬರಿ ಬರಿಬೇಕಾಗಿರ್ತಕ್ಕಂಥದ್ದು ಒಂದು ಕೇಡರ್ನಲ್ಲಿ ಒಂದು ಒಂದು ಕಡೆ ಮಾತ್ರ. ಒಂದು ವೇಳೆ ನೀವು ಎರಡೂ ಕೇಡರ್ನಲ್ಲಿ ಒಂದೊಂದು ಅಪ್ಲಿಕೇಶನ್ ಹಾಕಿದರೆ, ಎಚ್ ಕೆ ಕೇಡರ್ ಮತ್ತು ನಾನ್ ಎಚ್ ಕೆ ಕೇಡರ್ ಎರಡೂ ಕೇಡರಲ್ಲಿ ಒಂದೊಂದು ಅಪ್ಲಿಕೇಶನನ್ನು ಹಾಕಿದರೆ ನೀವು ಎರಡೂ ಕಡೆ ನೀವು ಎಕ್ಸಾಮನ್ನು ಬರೆಯುವುದಕ್ಕೆ ಸಾಧ್ಯ ಆಗುತ್ತೆ. ಆರನೇ ಪ್ರಶ್ನೆ, ಸಿ ಇ ಟಿಯಲ್ಲಿ ನೆಗೆಟಿವ್ ಇರುತ್ತಾ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನು ಕೇಳಿದಿರಿ. ಇದರಲ್ಲಿ ನೆಗೆಟಿವ್ ಇರೋದಿಲ್ಲ. First paper, second paper, third paper ಇರುತ್ತೆ. ಇದು ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರು ಮ್ಯಾಥ್ಸ್ ಮತ್ತು ಸೈನ್ಸ್, ಸೋಷಿಯಲ್ ಸೈನ್ಸ್ನವರಿಗೆ ಮಾತ್ರ ಇರುತ್ತೆ. ಥರ್ಡ್ ಪೇಪರ್ ಕೂಡ ಸೋಷಿಯಲ್ ಸೈನ್ಸ್ ಮತ್ತು ಮ್ಯಾಥ್ಸ್ನವ್ರಿಗೂ ಕೂಡ ಇರುತ್ತೆ, ಸೈನ್ಸ್ನವ್ರಿಗೂ ಕೂಡ ಇರುತ್ತೆ. ಆದರೆ ಥರ್ಡ್ ಪೇಪರ್ ಭಾಷಾ ವಿಷಯಗಳಲ್ಲಿ ಅಪ್ಲಿಕೇಶನ್ ಹಾಕುವಂಥವ್ರಿಗೆ ಇರೋದಿಲ್ಲ. ಯಾಕೆಂದರೆ ಅದು ಒಂದು ಭಾಷೆಯ ಮಾಧ್ಯಮಕ್ಕೆ ಸಂಬಂಧಪಟ್ಟಂತಹ ಒಂದು ಟೆಸ್ಟ್ ಆಗಿರೋದ್ರಿಂದ, ಅದು ಕೂಡ ವಿವರಣಾತ್ಮಕವಾಗಿರ್ತಕ್ಕಂಥದ್ರಿಂದ ಅದು ಆಂಗ್ಲ ವಿಷಯದ ಶಿಕ್ಷಕರಿಗೆ ಇಲ್ಲ ಅಂತಕ್ಕಂಥದ್ದು. ಆದರೆ ಸೋಷಿಯಲ್ ಸೈನ್ಸ್ ಮತ್ತು ಮ್ಯಾಥ್ಸ್ ಮತ್ತು ಸೈನ್ಸ್ನವರು ಮೂರೂ ಪತ್ರಿಕೆಗಳನ್ನು ಅಟೆಂಡ್ ಮಾಡಬೇಕು. ಅದರಲ್ಲಿ ಫಸ್ಟ್ ಪತ್ರಿಕೆ ಇರ್ತಕ್ಕಂಥದ್ದು ಬಹು ಆಯ್ಕೆಯ ಮಾದರಿಯ ಪ್ರಶ್ನೆ ಪತ್ರಿಕೆ ಇರುತ್ತೆ, ನೂರ ಐವತ್ತು ಪ್ರಶ್ನೆಗಳಿರುತ್ತೆ, ಎಲ್ಲ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಎರಡನೇ ಪೇಪರಲ್ಲಿ ಮಾತ್ರ ಫಿಫ್ಟಿ ಪ್ಲಸ್ ಹಂಡ್ರೆಡ್ ಅಂತ ಮಾಡಿದ್ದಾರೆ. ಐವತ್ತು ಪ್ರಶ್ನೆಗಳನ್ನು, ಅಂದರೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥದ್ದು ಐವತ್ತು ಪ್ರಶ್ನೆಗಳು ಬಹು ಆಯ್ಕೆಯ ಮಾದರಿಯಲ್ಲಿದ್ದರೆ ಇನ್ನು ಒಂದು ನೂರು ಅಂಕಗಳೇನಿದೆಯಲ್ಲ ಅದು ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಆಪ್ಷನ್ ಇರೋದಿಲ್ಲ. ಸೊ ನಂತರ ಏಳನೇ ಏಳನೆಯ ಪ್ರಶ್ನೆ, ಹೈದರಾಬಾದ್ ಕರ್ನಾಟಕ ಕೇಡರ್ನಲ್ಲಿ ಹೊರಗಿನವರು ಅಪ್ಲೈ ಮಾಡಬಹುದಾ? ಖಂಡಿತವಾಗೂ ಕೂಡ ಮಾಡಬಹುದು. ಯಾಕೆಂದರೆ ಎಚ್ ಕೆಯಲ್ಲಿ ಇದು ಸಿ ಮತ್ತು ಡಿ ಗ್ರೂಪ್ ಹುದ್ದೆಗಳಲ್ಲಿ ಏನಿದೆ ಅದರಲ್ಲಿ ಏಯ್ಟಿ ಪರ್ಸೆಂಟನ್ನು ಸ್ಥಳೀಯರಿಗೆ ಮೀಸಲಾಗಿಡಬೇಕು. ಸ್ಥಳೀಯರಿಗೆ ಅಂದರೆ ಹೈದರಾಬಾದ್ ಕರ್ನಾಟಕ ನಿವಾಸಿಗಳಿಗೆ ಅದಕ್ಕೆ ಕೆಲವೊಂದು ಫಾರ್ಮ್ಗಳಿದೆ, ಎ ಸಿಯಿಂದ ಆ ಫಾರ್ಮನ್ನು ಕೂಡ ತಗೋಬೇಕಾಗುತ್ತೆ. ಅಂತಿಮವಾಗಿ ಅದು ವ್ಯಾಲಿಡಿಟಿ ಆಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಎಚ್ ಕೆಯಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಏಯ್ಟಿ ಪರ್ಸೆಂಟ್ ರಿಸರ್ವೇಷನ್ ಇದ್ದರೆ ಹೊರಗಿನವ್ರಿಗೂ ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಹೊರಗಿನವ್ರಿಗೆ ರಿಸರ್ವೇಷನ್ ಅಂತ ಯಾವುದೇ ಇರೋದಿಲ್ಲ ಅಲ್ಲಿ. ಬಟ್ ಇಪ್ಪತ್ತು ಪರ್ಸೆಂಟ್ ಏನಿದೆಯಲ್ಲ, ರಿಮೈನಿಂಗ್ ಇಪ್ಪತ್ತು ಪರ್ಸೆಂಟು, ಆ ಟ್ವೆಂಟಿ ಪರ್ಸೆಂಟಲ್ಲಿ ಯಾರು ಬೇಕಾದರೂ ಕಾಂಪಿಟೇಷನ್ ಮಾಡ್ಬೋದು. ಈವನ್ ಎಚ್ ಕೆ ಹೋದವ್ರು ಬೇಕಾದರೂ ಅದರಲ್ಲಿ ಮಾಡ್ಬೋದು, ಮತ್ತು ನಾನ್ ಎಚ್ ಕೆ ಹೋದವ್ರು ಬೇಕಾದರೂ ಮಾಡ್ಬೋದು. ಸೊ ಹಾಗಾಗಿ ಆ ರಿಮೈನಿಂಗ್ ಇಪ್ಪತ್ತು ಪರ್ಸೆಂಟಲ್ಲಿ ಹೊರಗಿನವರು ಕೂಡ ಅಪ್ಲಿಕೇಶನನ್ನು ಹಾಕಬಹುದಾಗಿದೆ. ನಿಮಗೆ ಅದರ ವಿವರಗಳು ಕೂಡ ಸಿಗ್ತದೆ. ನೋಟಿಫಿಕೇಶನಲ್ಲಿ ತೆಗೆದು ನೋಡಿದರೆ ಯಾವುದು ನಾನ್ ರಿಸರ್ವ್ಡ್ ಪೋಸ್ಟ್ ಅಂತ ಇದೆ, ಆ ನಾನ್ ರಿಸರ್ವ್ಡ್ ಪೋಸ್ಟಲ್ಲಿ ನಿಮ್ಮನ್ನು ಸೆಲೆಕ್ಷನ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಹೊರಗಿನವರು ಆಗಿದ್ದರೂ ಕೂಡ ಅಲ್ಲಿ ಅಪ್ಲಿಕೇಶನ್ ಹಾಕಿ ಎಕ್ಸಾಮನ್ನು ಬರೆಯಬಹುದಾಗಿದೆ. ಇನ್ನೊಂದು ಪ್ರಶ್ನೆಯನ್ನು ಕೇಳಿದರೆ, ಎರಡು ಸಾವಿರದ ಹದಿನೈದರಲ್ಲಿ ಟಿ ಇ ಟಿ ಪಾಸ್ ಆಗಿದೆ, ಈಗ ಅದು ಅರ್ಹತೆಯನ್ನು ಹೊಂದಿದೆಯಾ ಅಂತಕ್ಕಂಥದ್ದು. ಪ್ರಿಯ ವೀಕ್ಷಕರೇ, ಒಂದು ಸಾರಿ ನೀವು ಟಿ ಇ ಟಿಯನ್ನು ನೀವು ಉತ್ತೀರ್ಣ ಮಾಡಿಕೊಂಡ್ರೆ ಅದು ಏಳು ವರ್ಷಗಳ ಕಾಲ ವ್ಯಾಲಿಡ್ ಆಗಿರುತ್ತೆ, ಅಂದರೆ ಅದು ಸಿಂಧುವಾಗಿರುತ್ತೆ. ಹಾಗಾಗಿ ಏಳು ವರ್ಷಗಳವರೆಗೂ ಕೂಡ ನೀವು ಅಪ್ಲಿಕೇಶನನ್ನು ಹಾಕಿ ಹಾಕಬಹುದಾಗಿದೆ. ಸೊ ಈಗ ಎರಡು ಸಾವಿರದ ಹದಿನೈದರಲ್ಲಿ ಹಾಕಿದ್ರಿ ಅಂತಂದರೆ ಈಗ ಮೂರು ಅಥವಾ ನಾಲ್ಕು ವರ್ಷ ಆಗಿರುತ್ತೆ. ಸೊ ಹಾಗಾಗಿ ಅದು ಎಲಿಜಿಬಲ್ ಇರುತ್ತೆ ಅಂತಕ್ಕಂಥದ್ದು. ಇಲ್ಲಿ ಟಿ ಇ ಟಿ ಹೇಳುವಂಥದ್ದೇನು ಅಂತಂದರೆ ನೀವು ಏಳು ವರ್ಷದವರೆಗೆ ಅದರ ಒಂದು ಸಿಂಧುತ್ವ ಇರ್ತಕ್ಕಂಥದ್ದು. ಆದರೆ ನೀವು ನಿಮ್ಮ ಟೀಚಿಂಗ್ ಕೆಪಾಸಿಟಿನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ರತಿ ವರ್ಷ ಬರೆದ್ರೂ ಕೂಡ ನಮ್ಮದೇನು ಅಭ್ಯಂತರ ಇರೋದಿಲ್ಲ. ಸೊ ಆದರೆ ಒಂದು ಸಾರಿ ನೀವು ಟಿ ಇ ಟಿ ಸರ್ಟಿಫಿಕೇಟನ್ನು ತೆಗೆದುಕೊಂಡ್ರೆ ಅದು ಏಳು ವರ್ಷಗಳ ವರ್ಷಗಳವರೆಗೆ ವ್ಯಾಲಿಡ್ ಇರ್ತದೆ ಅಂತಕ್ಕಂಥದ್ದು. ನಂತರದ ಪ್ರಶ್ನೆ ಒಂಬತ್ತನೆಯದು, ಸರ್ ನಾನು ಬಿ ಎಡ್ ಮತ್ತು ಬಿ ಎಸ್ ಸಿಯನ್ನು ಮಾಡಿದ್ದೇನೆ, ಬಿ ಎಸ್ ಸಿ ನಂದು ಕಂಪ್ಯೂಟರ್ ಸೈನ್ಸ್, ಫಿಸಿಕ್ಸ್, ಮ್ಯಾಥ್ಸ್ ಆಗಿದೆ, ನಾನು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾ ಅಂತಕ್ಕಂಥದ್ದು. ಆತ್ಮೀಯ ವೀಕ್ಷಕರೇ, ಬಿ ಎಸ್ ಸಿ ಮಾಡಿದ್ದರೆ ಕಂಪಲ್ಸರಿಯಾಗಿ ಅವರು ಪಿ ಸಿ ಎಮ್ ಅಲ್ಲಿ ಮಾಡಿರಬೇಕು. ಅಂದರೆ ಫಿಸಿಕ್ಸು, ಕೆಮಿಸ್ಟ್ರಿ ಮತ್ತು ಮ್ಯಾಥ್ಸ್ ಮಾತ್ರ ಆಗಿರಬೇಕು. ಅದು ಕೂಡ ಜನರಲ್ ಕೆಟಗರಿಯವರಿಗೆ ಫಿಫ್ಟಿ ಪರ್ಸೆಂಟ್ ಮತ್ತು S C S T category one P ಎಚ್ಗೆ forty five ಪರ್ಸೆಂಟನ್ನು ಆಗಿರಬೇಕು. ಈ ಸಬ್ಜೆಕ್ಟಲ್ಲೂ ಕೂಡ ಅಷ್ಟು ಅಂಕಗಳು ಗಳಿಸಿರಬೇಕು, ಅಂಥವ್ರಿಗೆ ಮಾತ್ರ ಎಲಿಜಿಬಲ್ ಇದೆ. ಆದರೆ ಇಲ್ಲಿ ಸಿ ಬಿ ಝೆಡ್ ಇದೆ ಅಥವಾ ಸಿ ಪಿ ಎಮ್ ಇದೆ, ಅಂದರೆ ಕಂಪ್ಯೂಟರ್ ಸೈನ್ಸ್, ಫಿಸಿಕ್ಸ್, ಮ್ಯಾಥ್ಸ್ ಇದೆ ಅಂತಂದರೆ ಅದು ಎಲಿಜಿಬಲ್ ಇರೋದಿಲ್ಲ. ಪ್ರಶ್ನೆ ಹತ್ತು, ಸಮಾಜ ಶಿಕ್ಷಕರಾಗಲು ಅರ್ಹತೆ ಏನು ಅಂತಕ್ಕಂಥದ್ದು ಬಹಳ ಮುಖ್ಯ. ಬಹಳಷ್ಟು ಜನ ಕ್ಯಾಂಡಿಡೇಟ್ಗಳು ಇದನ್ನ ಇದರ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಆತ್ಮೀಯ ವೀಕ್ಷಕರೇ, ಪದವಿಯಲ್ಲಿ ನೀವು ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ ವಿಷಯಗಳ ಪೈಕಿ ಎರಡು ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ಮೂರು ವರ್ಷವೂ ಕೂಡ ಅಧ್ಯಯನವನ್ನು ಮಾಡಿರಬೇಕು ಅಂತಕ್ಕಂಥದ್ದು. ಅಂದರೆ ಹಿಸ್ಟ್ರಿ, ಎಕನಾಮಿಕ್ಸ್, ಜಿಯೋಗ್ರಫಿ ಮತ್ತು ಪೊಲಿಟಿಕಲ್ ಸೈನ್ಸ್, ಈ ನಾಲ್ಕು ವಿಷಯಗಳಲ್ಲಿ ಯಾವುದಾದರೂ ಎರಡು ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ಅಧ್ಯಯನ ಮಾಡಿರಲೇಬೇಕು. ಅದು ಮೂರು ವರ್ಷವೂ ಕೂಡ ಅಧ್ಯಯನ ಮಾಡಿರಬೇಕು. ಸದರಿ ವಿಷಯಗಳಲ್ಲಿ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನು ಪಡೆದಿರಬೇಕು ಅಂತ ಇದೆ. ಯಾರು ಅದು ಜಿ ಎಂ ಕ್ಯಾಂಡಿಡೇಟು ಮತ್ತು S C S T category one P ಎಚ್ಗೆ forty five percent ಅಂಕಗಳನ್ನು ಪಡೆದಿರಬೇಕು ಅಂತ ಇದೆ. ಅಥವಾ ಇದು ಆಗಿಲ್ಲ ಅಂತಂದರೆ ಇನ್ನೊಂದು ಕೇಳಲಾಗಿದೆ. ಅದರಲ್ಲಿ ಏನು ಅಂತಂದರೆ ಇದು ಒಂದು ಪಾರ್ಟ್, ಇನ್ನೊಂದು ಪಾರ್ಟ್, ಅಥವಾ ಈ ರೀತಿ ಮಾಡಿಲ್ಲ ಅಂತಂದರೆ ಇನ್ನೊಂದು ಪಾರ್ಟ್ ಇದೆ. ಇತಿಹಾಸ, ಅರ್ಥಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ ವಿಷಯಗಳ ಪೈಕಿ ಒಂದು ವಿಷಯದಲ್ಲಿ ಮೂರು ವರ್ಷವೂ ಕೂಡ ಅಧ್ಯಯನ ಮಾಡಿರಬೇಕು. ಪ್ಲಸ್ ಕನ್ನಡ, ಇಂಗ್ಲೀಷು, ಹಿಂದಿ, ಮರಾಠಿ, ಉರ್ದು, ತೆಲುಗು, ತಮಿಳು, ಕೊಂಕಣಿ ಭಾಷೆಗಳ ಪೈಕಿ ಒಂದು ಭಾಷೆಯನ್ನು ಐಚ್ಛಿಕ ಭಾಷೆಯಾಗಿ, ಐಚ್ಛಿಕ ಭಾಷೆ ಆಪ್ಷನಲ್ ಲ್ಯಾಂಗ್ವೇಜ್ ಆಗಿ ಮೂರು ವರ್ಷವೂ ಕೂಡ ಅಧ್ಯಯನ ಮಾಡಿರಬೇಕು ಮತ್ತು ಕನಿಷ್ಠ ಅದರಲ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಆ್ಯಂಡ್ ಮಾರ್ಜಿನಲೈಸ್ಡ್ಗೆ ಫಾರ್ಟಿ ಫೈವ್ ಫಾರ್ಟಿ ಫೈವ್ ಪರ್ಸೆಂಟನ್ನು ಪಡೆದಿರಬೇಕು ಅಂತ ಇರುತ್ತೆ. ನೀವು ಒಂದು ವೇಳೆ ಅಂದರೆ ಏನು ಪದವಿಯನ್ನು ಮಾಡಬೇಕಾದ್ರೆ ಅಲ್ಲಿ ನೀವು ಕೆಲವೊಂದು ಸಬ್ಜೆಕ್ಟ್ಗಳನ್ನು ಅಂದರೆ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳನ್ನು ಆಪ್ಷನಲ್ ಆಗಿ ಓದಿರ್ತೀರಿ. ಈಗ ಎಚ್ ಪಿ ಎಸ್ ಅಂತ ಇದೆ, ಅಂದರೆ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಸೋಷಿಯಾಲಜಿ, ಅದು ಕೂಡ ಎಲಿಜಿಬಲ್ ಇರುತ್ತೆ. ಎಚ್ ಕೆ ಎಸ್ ಅಂತ ಇದೆ, ಅಂದರೆ ಹಿಸ್ಟ್ರಿ, ಕನ್ನಡ ಮೇಜರ್ ಮತ್ತು ಸೋಷಿಯಾಲಜಿ, ಅದು ಕೂಡ ಎಲಿಜಿಬಲ್ ಇದೆ. ಎಚ್ ಡಬಲ್ ಇ ಅಂತ ಇದೆ, ಅಂದರೆ ಹಿಸ್ಟ್ರಿ, ಎಕನಾ ಎಕನಾಮಿಕ್ಸ್ ಮತ್ತು ಇಂಗ್ಲೀಷ್ ಮೇಜರ್, ಅದು ಕೂಡ ಎಲಿಜಿಬಲ್ ಇದೆ. ಸೊ ನೀವು ಒಂದು ಭಾಷಾ ವಿಷಯವನ್ನು ಅಥವಾ ಒಂದು ಆಪ್ಷನಲ್ ವಿಷಯವನ್ನು ಎರಡರಲ್ಲೂ ಕೂಡ ಒಂದೊಂದು ವಿಷಯವನ್ನು ಪಡೆದಿದ್ರೂ ಕೂಡ ಎಲಿಜಿಬಲ್ ಇರುತ್ತೆ. ಅಥವಾ ನೀವು ಎಲ್ಲ ಐಚ್ಛಿಕ ಭಾಷೆಗಳನ್ನು ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಎಕನಾಮಿಕ್ಸ್ ಮತ್ತು ಜಿಯೋಗ್ರಫಿನ ಐಚ್ಛಿಕ ವಿಷಯವಾಗಿ ಅಧ್ಯಯನ ಮಾಡಿದರೆ ಅದು ಕೂಡ ಎಲಿಜಿಬಲ್ ಇರುತ್ತೆ. ಸೊ ಈ ಒಂದು ಕ್ರೈಟೀರಿಯನ್ನು ಹೊಂದಿರಬೇಕು. ಮತ್ತು ಅಷ್ಟು fifty percent and forty five percent ಏನು ಮಿನಿಮಮ್ ಸ್ಕೋರ್ ಇದೆ ಅಷ್ಟನ್ನು ಗಳಿಸಿದ್ರೆ ನೀವು ಇದಕ್ಕೆ ಎಲಿಜಿಬಲ್ ಆಗ್ತೀರಿ ಅಂತಕ್ಕಂಥದ್ದು. ಜೊತೆಗೆ ನೀವು ಟಿ ಇ ಟಿಯನ್ನು ಪಾಸ್ ಆಗಿರಬೇಕು ಅಂತಕ್ಕಂಥದ್ದು. ಇದು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಇರಬೇಕಾಗಿರ್ತಕ್ಕಂತಹ ಮೂಲ ಅರ್ಹತೆ ಆಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ಹನ್ನೊಂದನೆಯ ಪ್ರಶ್ನೆ ಕೇಳಿದ್ದಾರೆ. ಡಿ ಎಡ್ ಮತ್ತು ಬಿ ಎಡ್ ಎರಡೂ ಪದವಿ ಹೊಂದಿದ್ದರೆ ಯಾವುದನ್ನು ಪರಿಗಣಿಸಬೇಕು ಅಂತಕ್ಕಂಥದ್ದು ಮತ್ತೊಂದು ಪ್ರಶ್ನೆ ಆಗಿರುತ್ತೆ. ಕೆಲವ್ರದ್ದು ಡಿ ಎಡ್ ಆಗಿರುತ್ತೆ, ಅದಾದ ನಂತರ ಡಿಗ್ರಿಯನ್ನು ಮಾಡಿಕೊಂಡು ಬಿ ಎಡ್ ಅನ್ನು ಅಡ್ಮಿಷನ್ ಮಾಡಿ ಬಿ ಎಡ್ ಅನ್ನು ಕೂಡ ಪೂರೈಸಿರ್ತಾರೆ.
ಆಗ ಯಾವುದನ್ನು ನಿಮ್ಮ ಒಂದು ಪದವಿ ಅಂತೇಳಿ ಕನ್ಸಿಡರ್ ಮಾಡಬೇಕು ಅಂತಂದರೆ ಇಲ್ಲಿ ಒಂದಿದೆ. ಏನು ಅಂತಂದರೆ number D P R nineteen S C R two thousand sixteen ಆ ಒಂದು ಸ ರಾಜ್ಯ ಸರ್ಕಾರದ ಪತ್ರದ ಪ್ರಕಾರ ಡಿ ಎಡ್ ಅಥವಾ ಬಿ ಎಡ್ ವಿದ್ಯಾರ್ಹತೆಯಲ್ಲಿ ಯಾವ ಅಂಕಗಳಲ್ಲಿ ನೀವು ಹೆಚ್ಚು ಅಂಕ, ಯಾವ ಒಂದು ಕೋರ್ಸ್ಗಳಲ್ಲಿ ನೀವು ಹೆಚ್ಚು ಅಂಕವನ್ನು ಪಡೆದುಕೊಂಡಿದ್ದೀರೋ ಆ ಅಂಕಗಳನ್ನು ಪರಿಗಣಿಸಬೇಕು ಅಂತ ಇದೆ. ನೀವು ಎರಡನ್ನೂ ಕೂಡ ಮೆನ್ಷನ್ ಮಾಡ್ಬೋದು. ಆದರೆ ಅವರು ಕನ್ಸಿಡರ್ ಮಾಡ್ತಕ್ಕಂಥದ್ದು ಏನು ಅಂತಂದರೆ, ನೀವು ಯಾವುದನ್ನು ಯಾವುದರಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಿದ್ದೀರೋ ಆ ಒಂದು ವಿಷಯಗಳಲ್ಲಿ ಅಥವಾ ಆ ಒಂದು ಕೋರ್ಸ್ಗಳನ್ನು ಅಥವಾ ಡಿ ಎಡ್ ಅಥವಾ ಬಿ ಎಡ್ ಕೋರ್ಸ್ನಲ್ಲಿ ಯಾವುದು ಹೆಚ್ಚಿದೆಯೋ ಅದನ್ನು ಮಾತ್ರ ನಿಮ್ಮ ಮುಂದಿನ ಮೆರಿಟ್ ಲಿಸ್ಟ್ ಪರಿಗಣನೆಯಲ್ಲಿ ಈ ಒಂದು ಕೋರ್ಸ್ಗಳನ್ನು ಪರಿಗಣಿಸ್ತಾರೆ. ಸೊ ಹಾಗಾಗಿ ನೀವು ಎರಡು ಕೋರ್ಸನ್ನು ಮಾಡಿದರೆ ಎರಡನ್ನೂ ಕೂಡ ಎಂಟ್ರಿ ಮಾಡಬೇಕು ಅಪ್ಲಿಕೇಶನಲ್ಲಿ, ಅವರು ಅದನ್ನು ಅಂತಿಮವಾಗಿ ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಇದೆ, ಸಿ ಟಿ ಇ ಟಿ ಉತ್ತೀರ್ಣವಾಗಿದ್ದರೆ ಅದು ಅರ್ಹತೆ ಇದೆಯಾ? ನಮ್ಮ ಕರ್ನಾಟಕದಲ್ಲಿ K A R T E T ಅಂತ ಏನಿದೆಯಲ್ಲ, ಕಾರ್ TET, ಆ ಒಂದು ಕಾರ್ TET ರೀತಿಯಲ್ಲಿಯೇ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸಿ TET ಅಂತ ಮಾಡ್ತಾರೆ. ಅಂದರೆ ಸೆಂಟ್ರಲ್ teacher ಎಲಿಜಿಬಿಲಿಟಿ ಟೆಸ್ಟ್ ಅಂತಕ್ಕಂಥದ್ದು. ಈ ಒಂದು ಸಿ ಟಿ ಇ ಟಿಯನ್ನು ಉತ್ತೀರ್ಣಗೊಳಿಸಿದ್ರೆ ನೀವು ಈ ಟಿ ಇ ಟಿ ಅಂದರೆ ಕಾರ್ ಟಿ ಇ ಟಿಯನ್ನು ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಸಿ ಇ ಟಿ ಕೂಡ ಇದೇ ಮಾನದಂಡಗಳನ್ನು ಇಟ್ಟು ನಡೆಸುವಂಥದ್ದಾಗಿದ್ದರಿಂದ ಮತ್ತು ನವೋದಯ ಆನಂತರ ಹಲವಾರು ಸೆಂಟ್ರಲ್ ಸ್ಕೂಲ್ಗಳಲ್ಲಿ ಇದೇ ಸಿ ಟಿ ಇ ಟಿಯನ್ನು ಕಂಪಲ್ಸರಿಯನ್ನು ಮಾಡಿದ್ರಿಂದ ಸೊ ಕರ್ನಾಟಕದಲ್ಲಿ ನಡೆಸಬೇಕಾದ್ರೆ ಇದು ಎಲಿಜಿಬಲ್ ಆಗುತ್ತೆ. ಸೊ ಹಾಗಾಗಿ ಸಿ TET ಅನ್ನು ಮಾಡಿದರೆ ಸಾಕು, ನೀವು ಯಾವುದೇ ಕರ್ನಾಟಕದಲ್ಲಿ ನಡೀತಕ್ಕಂಥ teacher ಸಿಕ್ಸ್ ಟು ಏಟ್ ಪರೀಕ್ಷೆಗಳನ್ನು ಎದುರಿಸಬಹುದಾಗಿದೆ. ಹಾಗಾಗಿ ಸಿ TET ಎಲಿಜಿಬಲ್ ಇದೆ. ಹದಿಮೂರನೇ ಪ್ರಶ್ನೆ, ಐಚ್ಛಿಕ ವಿಷಯಗಳು ಯಾರಿಗೆ ಕಡ್ಡಾಯವಾಗಿ ವಾಗಿರುವುದಿಲ್ಲ ಅಂತಕ್ಕಂಥದ್ದಿದೆ. ಐಚ್ಛಿಕ ವಿಷಯಗಳಲ್ಲಿ ಎಲ್ಲರೂ ಕೂಡ ಕಂಪಲ್ಸರಿ ಇದೆ, ಆದರೆ ನಾಲ್ಕು ವರ್ಷಗಳ ಕಂ ಸಂಯುಕ್ತ ಶಿಕ್ಷಕರ ಶಿಕ್ಷಣ ಪದವಿ ಅಂತ ಇದೆ. ಅಂದರೆ ಕಾಂಪೋಸಿಟ್ teacher ಎಜುಕೇಷನ್ ಅಂತಕ್ಕಂಥದ್ದು. ಇದು ನಾಲ್ಕು ವರ್ಷ ಇರುತ್ತೆ. ಅದು B A E D, B S C E D, B P E D ಅಂದರೆ ಅದು ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂಥದ್ದು. ಇದು ನಾಲ್ಕು ವರ್ಷ ಇರುತ್ತೆ. ಸೊ ನಾಲ್ಕು ವರ್ಷಗಳಲ್ಲೂ ಕೂಡ ಅಂದರೆ ಡೈರೆಕ್ಟಾಗಿ ಪಿ ಯು ಸಿಯನ್ನು ಮುಗಿದ ತಕ್ಷಣ ಇದಕ್ಕೆ ಅಡ್ಮಿಷನ್ ಮಾಡ್ಬೋದು. ಈ ನಾಲ್ಕು ವರ್ಷಗಳ ಪದವಿಯನ್ನು ಮುಗಿಸ್ತಕ್ಕಂಥವ್ರಿಗೆ ಅವರು B A plus B Ed ಎರಡನ್ನೂ ಕೂಡ ಮುಗಿಸಿದ್ದಾರೆ ಅಂತೇಳಿ ಭಾವಿಸಬೇಕಾಗುತ್ತೆ. ಜೊತೆಗೆ ಇದನ್ನು ಮುಗಿಸ್ತಂಥವ್ರಿಗೆ ಡೈರೆಕ್ಟಾಗಿ ಪಿ ಜಿ ಸೀಟನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಸೊ ಹಾಗಾಗಿ ಇದರಲ್ಲಿ ಯಾರು ಅಧ್ಯಯನವನ್ನು ಮಾಡಿರ್ತೀರಿ, ಮೈಸೂರು ಯೂನಿವರ್ಸಿಟಿ ಮತ್ತು ನ್ಯಾಷನಲ್ ಯೂನಿವರ್ಸಿಟಿಗಳಲ್ಲಿ ಈ ಬಿ ಎ ಇ ಡಿ ಮತ್ತು B S C E D ಯನ್ನ ನಿಮಗೆ ಕೋರ್ಸ್ ಆಗಿ ತೆಗೆದುಕೊಳ್ಳಲು ಅನುಮತಿಯನ್ನು ನೀಡಿದ್ದಾರೆ. ಸೊ ಹಾಗಾಗಿ ಈ ನಾಲ್ಕು ವರ್ಷಗಳ ಕೋರ್ಸನ್ನು ಯಾರು ಪಡೆದಿದ್ದೀರೋ ಅವರಿಗೆ ಈ ಮೂರು ವರ್ಷವೂ ಕೂಡ ಕಂಪಲ್ಸರಿಯಾಗಿ ಐಚ್ಛಿಕ ವಿಷಯಗಳನ್ನು ಅಧ್ಯಯನ ಮಾಡಿರಬೇಕು ಅಂತಕ್ಕಂತಹ ಯಾವುದೇ ನಿಬಂಧನೆ ಕೂಡ ಇರೋದಿಲ್ಲ. ಇದು ಕಾಂಪೋಸಿಟ್ TEACHER ಎಜುಕೇಷನ್ ಮಾಡಿದಂಥವ್ರಿಗೆ ಮಾತ್ರ, ಅಂದರೆ ಬಿ ಎ ಇ ಡಿ ಮತ್ತು B S C E D ಮಾಡಿದಂಥವ್ರಿಗೆ ಮಾತ್ರ ಆಗಿರ್ತಕ್ಕಂಥದ್ದು. ಸೊ ಇದು ಐಚ್ಛಿಕ ವಿಷಯಗಳು. ಇನ್ನು ಕೆಲವು ಹದಿನಾಲ್ಕನೇ ಪ್ರ ಪ್ರಶ್ನೆಯನ್ನು ಕೇಳಿದ್ದಾರೆ. ಸರ್, ನಾನು ಇಂಗ್ಲೀಷನ್ನು ಕೂಡ ಇಂಗ್ಲೀಷ್ ಟೀಚರ್ಗೂ ಕೂಡ ಎಲಿಜಿಬಲ್ ಇದ್ದೀನಿ ಮತ್ತು ಸಮಾಜ ವಿಜ್ಞಾನ ಟೀಚರಿಗೆ ಕೂಡ ಎಲಿಜಿಬಲ್ ಇದ್ದೀನಿ. ನಾನು ಎರಡೂ ಕೂಡ ಅಪ್ಲಿಕೇಶನನ್ನು ಹಾಕಿದರೆ ನನ್ನನ್ನು ಎಲ್ಲಿ ಕನ್ಸಿಡರ್ ಮಾಡ್ತಾರೆ ಅಂತಕ್ಕಂಥದ್ದು. ಆತ್ಮೀಯ ವೀಕ್ಷಕರೇ, ನೀವೇನಾದರೂ ಕೂಡ ಎರಡೂ ಕಡೆ ಎಲಿಜಿಬಲ್ ಇದ್ರಿ, ಎರಡೆರಡು ಸಬ್ಜೆಕ್ಟ್ಗಳಲ್ಲಿ ಅಥವಾ ಎರಡೆರಡು ವಿಷಯಗಳಲ್ಲಿ TEACHER ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡೋದಕ್ಕೆ ಎಲಿಜಿಬಲ್ ಇದ್ದರೆ ನೀವು ಒಂದೇ ಅಪ್ಲಿಕೇಶನಲ್ಲಿ ಕೊಡ್ಬೋದು. ಆ ಅಪ್ಲಿಕೇಶನಲ್ಲಿ ನೀವು ಫಸ್ಟ್ ಪ್ರಿಫರೆನ್ಸ್ ಮತ್ತು ಸೆಕೆಂಡ್ ಪ್ರಿಫರೆನ್ಸ್ ಅಂತ ಕೊಡ್ಬೋದು. ಒಂದು ವೇಳೆ ಆಂಗ್ಲ ಶಿಕ್ಷಕರಾಗಲು ನೀವು ಫಸ್ಟ್ ಪ್ರಿಫರೆನ್ಸನ್ನು ಕೊಟ್ಟರೆ ಸಮಾಜ ವಿಜ್ಞಾನದಲ್ಲಿ ಅದು ಸೆಕೆಂಡ್ ಪ್ರಿಫರೆನ್ಸ್ ಅಂತ ಆಗುತ್ತೆ. ಹಾಗಾಗಿ ನೀವು ಒಂದು ವೇಳೆ ಎರಡಕ್ಕೂ ಕೂಡ ಅಪಾಯಿಂಟ್ ಆದರೆ ನಿಮ್ಮನ್ನು ಫಸ್ಟ್ ಕನ್ಸಿಡರ್ ಮಾಡೋದು ಅದು ಆಂಗ್ಲ ಟೀಚರ್ಗೆ ಅಂತಕ್ಕಂಥದ್ದು. ಒಂದು ವೇಳೆ ನಿಮಗೆ ಆಂಗ್ಲ TEACHER ಆಗಿಲ್ಲ ಅಂತಂದರೆ ನಿಮಗೆ ಸೋಷಿಯಲ್ ಸೈನ್ಸ್ TEACHER ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಮುಂದೆ ಅದನ್ನು ಚೇಂಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಇವಾಗಲೇ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಯಾವುದು, ಸೆಕೆಂಡ್ ಪ್ರಿಫರೆನ್ಸ್ ಯಾವುದು ಅಂತೇಳಿ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಮೆನ್ಷನ್ ಮಾಡಿದ ನಂತರ ಅವರು ನಿಮ್ಮ ಯಾವುದೇ ರೀತಿಯ ಅನುಮತಿಯನ್ನು ಪಡೆಯದೆ ಅವರೇ ನಿಮ್ಮನ್ನು ಲೀಸ್ಟ್ಗೆ ಕನ್ಸಿಡರ್ ಮಾಡ್ತಾರೆ. ಸೊ ಅದು ಕಂಪಲ್ಸರಿ ಆಗಿರುತ್ತೆ. ಸೊ ಇನ್ನೂ ಹಲವಾರು ಪ್ರಶ್ನೆಗಳಿದ್ದಾವೆ, ಅದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ತೀನಿ. ಆತ್ಮೀಯ ವೀಕ್ಷಕರೇ, ನಿಮಗೆ ಇನ್ನೂ ಕೂಡ ಏನಾದರೂ doubts ಇದ್ದರೆ ಯಾವುದೇ ನಯ ನಾಜೂಕಿಲ್ಲದೆ ದಯವಿಟ್ಟು ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ಲ ಕಾಮೆಂಟ್ಗಳನ್ನು ಪರಿಗಣಿಸಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಎಂಥ ಕ್ವಶನ್ ಇರಲಿ ನಾನು ಕಂಪಲ್ಸರಿಯಾಗಿ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಪಡೆದುಕೊಂಡು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ಈ ವಿಡಿಯೋ ನಿಮ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಒಂದು ಕಾಮೆಂಟ್ ಮಾಡಿ ಗುಡ್ ಜಾಬ್ ಅಂತೇಳಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ಪೇಜನ್ನು ಶೇರ್ ಮಾಡಿ. ಸೈಕಾಲಜಿ ಕ್ಲಾಸಸ್ಗಳನ್ನ ಇಷ್ಟರಲ್ಲೇ ಆರಂಭ ಮಾಡ್ತೀವಿ ನಮ್ಮ ಕಡೆಯಿಂದ, ನಮ್ಮ ಸ್ಪರ್ಧಾ ಮಾಣಿಕ್ಯದ ಕಡೆಯಿಂದ. ಸೊ ಅವೆಲ್ಲ ಕೂಡ ನಿಮಗೆ ಅನುಕೂಲವನ್ನು ಮಾಡಿಕೊಡೋ ದೃಷ್ಟಿಯಿಂದ ಮಾಡ್ತಕ್ಕಂಥದ್ದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನು ಹಲವಾರು ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ.